ಹಲೋ ಹಲೋ ಯಾರು ಯಾರು ಮಾತಾಡೋದು ನಾನು ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಹಿಂಗ್ ಮಾತಾಡ್ತಿದ್ಯಾ ರೆಕಾರ್ಡಿಂಗ್ ಆ ರೆಕಾರ್ಡಿಂಗ್ ಆನ್ ಮಾಡಿದೀಯ ಯಾರುತ್ರವಾಗಿ ಹೋಗೋ ಬಾ ಅಂತ ಏನನ್ನ ಮಾತಾಡ್ತಿದೀಯಲ್ಲಪ್ಪ ನೀನ್ ಯಾರು ಮಾತಾಡೋದು ನೀನ್ ಯಾರು ಅಂದ್ರೆ ಅರ್ಥ ಏನಪ್ಪ ನೀ ಯಾರು ಮಾತಾಡೋದು ಅಂತ ಸತ ಹೋಗಿದೆಯಲ್ಲ ಆ ದಿನದಿಂದ ಆ ಯಾರು ನೀನು ಮಾತಾಡೋದು ಸತ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನಕ್ಕೆ ನಮ್ಮ ಅಮ್ಮಗೆ ಫೋನ್ ಮಾಡಿರೋದು ನೀನು

ಏಯ್ ಈಗ ಏನು ಈ ಕತ್ರಸ್ತ ಸಾಕ್ ಆಗ್ಬಿಡಿದೆ ಈಗ ಕತ್ರಸ್ತ ಸಾಕ್ ಆಗ್ಬಿಡಿದೆಪ್ಪ ಏ ಇನ್ ಕೂಗાડದ ನಾನು ಏನಮ್ಮ ಮಾತಾಡ್ಲಿ ಏ ಛು ನೀನು ಇನ್ ಕೂಗાડದ ನಾನು ಏನು ಮಾತಾಡ್ಲಿ ಹೊರತಾ ನೀನು ಯಾರು ಮಾತಾಡಕ್ಕೆ ಬಿರಿಯಾನಿ ಅಲ್ಲ ನೀ ಯಾಕ ಮಾತಾಡ್ತೀರ ಬಿರಿಯಾ ಬೈ ನೌತ್ತೀರ ತೊಳ್ರಿ ಅಂಗಲ್ಲ ಇದೆ ಒಂದ್ ನಿಮಿಷ ಕೇಳಿಸ್ಕೋ ಮಾರಾಯ ನೋಡಿ ಸರ್ ನಾನು ಹೇಳ್ತೀನಿ ಸರ್ ನೀನು ಮಾತಾಡ್ಬೇಡಿ ನಿಮಗೆ ಸಂಬಂಧ ಇಲ್ಲ ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟವ್ರು ನೀವು ಮಾತಾಡ್ಬೇಡಿ ಗೊತ್ತಿಲ್ಲ ನೀವು ಸುಮ್ಮನೆ ಬಿಡಿ ಏ ಕಿಶೋರ್ ಏ ಕಿಶೋರ್ ಇಲ್ಲಿ ಏ ಕಿಶೋರ್ ಯಾರ್ ಮಾತಾಡ್ತಿರೋದು ನಾನ್ ತಾರಾ ಮಾತಾಡ್ತಿರೋದು ಹೋಗಬಾರ ಅಂತಿದ್ದೀರಾ ಏನ್ ಸಮಾಚಾರ ಏ ಇಲ್ಲೆಲ್ಲ ಏ ಹೋಗಬಾರ ಅಂತಿದ್ದ ಏನ್ ಸಮಾಚಾರ ಸೋಡ ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಬರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ಮ ಗಂಡุง್ ಹುಟ್ಟಿದೀನಿ ಯಾಕೆ ಹೋಗೋ ಬರ ಅಂತ ಇದೀರಾ ನೀನೇ ನಮ್ಮ ಈಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲ ಎದುರುಗಡೆ சீನನ ಅವನಲ್ಲ ಎದುರುಗಡೆ சீನನ ಇದ್ದರಲ್ಲ ಅವರನ್ನ ಕರ್ಕೊಂಡು ಹೋಗ್ತೀವಿ ಅವನೇ ಅವನೇ ಮಾತಾಡ್ಬೇಡ ಅಂತ ಹೇಳೋನೇ ಅಂತಾ ಯಾರು ಯಾಕೆ ಅಲ್ಲಪ್ಪ ನೀನ್ ಹೇಳ್ದೆಲ್ಲಾ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ನೀನೆಲ್ಲಾ ಮಾತಾಡ್ತಿದೀನಿ ಮರ್ಯಾದೆ ಬಿಟ್ಟೇನ ಮಾತಾಡ್ತಿದಿನ ನೀವ್ ಅದನ್ನೇ ಮಾತಾಡ್ತೀರಾ ನಮ್ಮ ವೀಣನ್ ಏನ್ ಅವ್ಳು ಇವ್ಳು ಹೇಳ್ತಿದ್ಯಲ್ಲಾ ಯಾರಿಗೆ ವೀಣನಾ ನಮ್ ಅಕ್ಕನ್ ಏನ್ಕ್ ಹಂಗಂತಿದ್ಯಾ ನಾ ನಿಮ್ಮಕ್ಕ ನಿಮ್ಮ ಅಕ್ಕನ್ ಹೆಟ್ಟ ಬಾಳ ಕೇಳು ಏನ್ ಮಾಡವಳೆ ನೆಟ್ಟು ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ್ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲಾ ನೀನು ಅವ್ಳು ಏನ್ ಮಾಡವಳೆ ಸೋನು ಸೋನು ಏನ್ ಮಾಡವಳೆ ನೋಡಿ ಆ ಸೋನು ಏನ್ ಮಾಡವಳೆ ನಿನ್ ನಮ್ಮತ್ರ ಹೇಳು ನಿಮ್ಮತ್ರ ಯಾಕೆ ನಾ ನಾನ್ ಯಾಕ್ ನನ್ ಬಿಚಾರ್ ನಾನ್ ಸರಿ ಆಯ್ತು ಗೊತ್ತಿಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವ್ಳ ಅವಾಯ್ಡ್ ಮಾಡಿದ್ಯಾ ನೀವ್ ಯಾದ್ರೂ ಬರ್ರಿ ಪರ್ಯಾದಿ ಮಿಂದ ಮಾತಾಡ್ಬೇಕು ಅವ್ನು ಇವ್ನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಿಗ್ ಬಂದಿಲ್ಲ ನಮ್ಮತ್ತೆಗ್ ನಾನ್ ಅಂದ್ಕೊಂಡಿದ್ದೀನಿ ನೀನ್ ಕೇಳ್ದೆ ಅದನ್ನೆಲ್ಲ ಕಾಳದಿನೇ ನಾನು ಹೇಳಿದ್ದು ನಿಮ್ ಅತ್ತೆಗೆ ಹೇಳಿದ್ದು ನಮ್ಮ ಮೇಡಮ್ ಹೇ ಕೇಳ್ರಿ ಮೇಡಂ ನಾನು ಅವ್ರಿಗ್ ಅಂದಿರೋದು ನಿನ್ಗೇನು ನಾನ್ ಫೋನ್ ಮಾಡಿದ್ ಅದನ್ನೇ ಅವ್ಳಿಗ್ ಹೇಳಿದ್ ಅಷ್ಟೇ ಅವ್ನಿಗ್ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾತೈತೆ ಆಮೇಲೆ ಇಲ್ ಕೇಳದ್ ಇಲ್ಲಿ ನೀನ್ ಅವ್ಳಗ್ ತೋರ್ ಫೋನ್ ಕೊಟ್ಬಿಟ್ಟಿದ್ರಿ ಏನ್ ಬಿಡೋದೀ ಕೊಡ್ಲಿ ನಾನ್ ಕೊಡಲ್ಲ ಅವ್ಳ್ ಏನ್ ಮಾಡ್ಬೇಕು ಯಾರು ಅವಳು ಏಕೆ ಏನ್ ಮಾಡೋರೆ ಏನ್ ಉಳ್ಸ್ಕೊಂಡ ಅಂತದ್ ಏನ್ ಮಾಡೋರ್ ಹೇಳು ಏನು ಏನ್ ಉಳ್ಸ್ಕೊಂಡ ಅವನು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋವ್ರೆ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡೋದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯ ಏನಂದವಳು ಹೇಳು ಅವಳಗ್ ಬುದ್ಧಿ ಏನ್ ಬುದ್ಧಿ ಕಲ್ಸ್ಕೊಂಡು ಏನ್ ಫೋನ್ ಕೊಡದ ಏನು ಮಾಡ್ದಾರೆ ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನು ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದೀವಾ ನಿಮ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನು ಹೇಳಿದ ವೀಣು ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡಿ ಮೇಡಮ್ ನಿಮ್ಗೆ ಕನ್ಸರ್ನ್ ಇಲ್ಲ ನಾನು ಹೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣಾ ಕೇಳ್ತಾವಳಲ್ಲ ಅದನ್ನೇ ಹೇಳ್ಬೇಡ ಸರಿ ಇಲ್ಲಿ ಇಲ್ಲಿ ನಾನು ಹೇಳೋದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನು ಹೆಂಗ್ ಮಾತಾಡ್ತೀನಿ ಹಂಗೇ ಬರ್ಬೇಕು ಇಲ್ಲ ಹೌದು ಅದನ್ನೇ ಇಲ್ಲ ನಿಮ್ ತಂದೆಯವ್ರು ಕೊಡಿ ಯಾರಿಗಾದ್ರೂ ಕೊಡಿ ಸರ್ ತಂದೆ ತಂದೆ ಯಾರು ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಂ ನಾನು ಮಾಡಿರೋದು ಅವ್ರ್ಗೆ ನಿಮ್ ಹತ್ರ ನಾನು ಯಾರಾದ್ರೂ ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗ್ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವು ಬಂದು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಇವಾಗ ಆ ನಾನ್ ಕೊಡಲ್ಲ ಏನ್ ಇವಾಗ ಯಾಕ್ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರ್ ಆಗೋರೆ

ಅವಳು ಕೊಡು ಹೋಗ್ಲಿ ನಿನ್ನ ಹತ್ರ ಏನ್ ಅವಳ ವಾಯ್ಸ್ ಕೇಳಿಸ್ಕೊಡೋಣ ಏ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು ಹ ಕೊಡು ಕೊಡು ಈಗ ಹತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನ್ ಕಿಶೋರಿ ಈ ತರ ಒಳ್ಳೆ ಮಕ್ಕಳು ಮಕ್ಕಳು ಮಕ್ಕಳಲ್ಲ ನೀನ್ ದೊಡ್ಡವನು ದೊಡ್ಡವನು ಅಲ್ಲ ನಾನು ದೊಡ್ಡವನಲ್ಲ ನನಗೆ ಎಷ್ಟು ತಾಳ್ಮೆಯಿಂದ ಇರ್ತಿದ್ದೀನೋ ಇವತ್ತು ನಾನು ಹೇಳ್ತಿದೀನಿ ಹ ನನ್ನಂತವನ ಇವ್ರು ಹಿಂಗ್ ಮಾಟ್ತವರೇ ಅಂದ್ರೆ ಏನ್ ಮಾಡೋದ್ರಪ್ಪಾ ಹಂಗೆ ಏ ಕೂತ್ಕಣ್ಣ ಕೇಳ್ರಿ ಒಂದು ನಿಮಿಷ ಏ ಆಯ್ತು ನೀನು ಹೇಳಿ ಬಿಡು ಅವಾಗ ಹೇಳ್ತೀನಿ ಏನು ಮಾಡೋರು ಕೇಳ್ರಿ ಏನು ಮಾಡಬೇಕಿತ್ತು ಅಳಿಯ ಅನ್ಬಿಟ್ಟು ಏನ್ ಮಾಡಬೇಕಿತ್ತು ಏನು ಇಂಥದ್ದು ಹೇಳ ಒಂದು ತಗವನ್ ನಾಯಿ ತರ ಬಿಸಾಕಿದ್ರು ಏನ್ ಮಾಡ್ಕೊಂಡ್ ಏನ್ ಮುಟ್ಲು ಅಂತ ಏನಾದ್ರು ಒಂದು ಬಾಸ್ಗು ಏನು ಏನ್ ನಮ್ಗೆ ಅರ್ಥ ಆಗ್ಲಿಲ್ಲ ನಮ್ಗೆ ಅವೆಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳು ನಾಯಿ ತರ ತಗೊಂಬಂದ್ ಮಗಳ ಬಿಸಾಕದಲ್ಲ ಏನ್ ಏನ್ ಮಾಡ್ಕೊಂಡಿದ್ಯ ಏನ್ ಮಟ್ಟಿದ್ಯ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಐತ ಅಲ್ಲವಾ ನೀನು ದುಡಿತಿದ್ಯಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ ಕೊಟ್ಟಿರಲ್ಲ ಅವಾಗ ಗೊತ್ತಾಗುತ್ತೆ ನಾನು ಹೇಳ್ತೀನಿ ಸುಮ್ಮನೆ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧ ಅಂತ ಮಾಡ್ಕೋತಾರ ಅವಾಯ್ಡ್ ಮಾಡ್ಬಿಟ್ರೆ ಇದಾಗುತ್ತೆ ನಾನ್ ನೋಡಂಟಿ ನಾನು

ಸರಿ ನೀನ್ ಕೇಳ್ತೀವ ಏನ್ ಗೊತ್ತಾ ಸೋನು ಸೋನುಗೆ ಮೂರ್ ದಿನ ಫೋನ್ ಬಂದಿದ್ದೇನೇನ್ ಮಾಡೋಳು ಕೇಳಿ ಅವಳ ನಿಮ್ಮ ಅಕ್ಕ ಅಲ್ವಾ ಹಾ ಹೌದು ಕೇಳ್ತೀವ ಆಯ್ತು ಕೇಳ್ತೀವಿ